ಪ್ರೀತಿ ವೀಕ್ಷಕರಿಗೆಲ್ಲ ನಮಸ್ಕಾರ. ನೀವು ನೋಡಿದ್ದೀರಾ ಥಂಬ್ನೇಲಲ್ಲಿ ಏನದು, ಟೂ ವೀಲರ್ನಲ್ಲಿ ಪೆಟ್ರೋಲ್ ಉಳಿಸುವಂತಹ ನಾಲ್ಕು ಉಪಾಯಗಳು ಯಾವ್ದ್ಯಾವುದು ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು Sheela Kannada Journal, ನಾನು Sheela Bhat. ಇವತ್ತಿನ ಕಾರ್ಯಕ್ರಮ ವ್ಯಾಪಾರ ವ್ಯವಹಾರ. ಪೆಟ್ರೋಲ್ ಉಳಿಸೋದು ಓಕೆ, ಮೊಟ್ಟ ಮೊದಲನೇದಾಗಿ ಏನಂದರೆ ಗಾಡಿ ಕಂಡೀಷನಲ್ಲಿ ಇರಬೇಕು. ನಿಮ್ಮ ಗಾಡಿ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಅದು ಇಗ್ನಿಷನ್ ಇರ್ಬೋದು, ಎಂಜಿನಲ್ಲಿ ಇರ್ಬೋದು, ಅಥವಾ ಯಾವುದೇ ಪಾರ್ಟಲ್ಲಿ ಪ್ರಾಬ್ಲಮ್ ಇದ್ದರೆ ಪೆಟ್ರೋಲು ಜಾಸ್ತಿ ಖಾಲಿಯಾಗುತ್ತೆ. ಸೊ ಅದರಿಂದ ಯಾವಾಗಲೂ ಸರ್ವಿಸ್ ಮಾಡಿಸಿ ಸರಿಯಾದ ರೀತಿ ಗಾಡಿನ ಏರು, ಟೈರ್ ಏರು ಎಲ್ಲ ಸರಿಯಾಗಿದೆಯಾ ನೋಡ್ಕೊಳ್ಳೋದು, ಆಮೇಲೆ ಆಯಿಲ್ ಇದೆಯಾ ಅಂತ ನೋಡ್ಕೊಳ್ಳೋದು, ಆಮೇಲೆ ಸರಿಯಾದ ರೀತಿ ಓಡಿಸೋದು. ಇದೆಲ್ಲ ರೀತಿಯಿಂದ ನಾವು ಗಾಡಿನ ಕಂಡೀಷನಲ್ಲಿ ಇಟ್ಕೋಬೇಕು. ಹಾಗೆ ಇಟ್ಕೊಳ್ಳೋದ್ರಿಂದ ಪೆಟ್ರೋಲು ಸೇವ್ ಆಗುತ್ತೆ. ಎರಡನೇದು, ಪೆಟ್ರೋಲು ಫುಲ್ ಟ್ಯಾಂಕ್ ಇಟ್ಕೊಳ್ಳೋದು ಅಥವಾ ಒಂದು ಲೀಟ್ರ್ ಎರಡು ಲೀಟ್ರ್ಗಿಂತ ಜಾಸ್ತಿ ಇಟ್ಕೊಳ್ಳೋದು. ಇದನ್ನು ನಾನು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ದೀನಿ. ಸೊ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕೌಟ್ ಆಗುತ್ತೆ. ತುಂಬ ಅಲ್ಲದ್ರು ಒಂದು ಹಂತದವರೆಗೆ ಪೆಟ್ರೋಲು ಪಿಕಪ್ ಚೆನ್ನಾಗೂ ಕೊಡುತ್ತೆ, ಜೊತೆಗೆ ಸೇವ್ ಆಗುತ್ತೆ. ಇದು ಎರಡನೇದು. ಪೆಟ್ರೋಲ್ ಫುಲ್ ಖಾಲಿಯಾಗೋ ತನಕ ವೆಯ್ಟ್ ಮಾಡಬೇಡಿ. ಪೆಟ್ರೋಲ್ ಇನ್ನೂ ಇದೆ, ಇನ್ನೂ ಒಂದೆರಡು ಒಂದು ಒಂದೂವರೆ ಲೀಟ್ರ್ ಇದೆ ಅನ್ನುವಾಗಲೇ ಹಾಕಿಸ್ಕೊಳ್ಳಿ. ಹೋಗಿ ನೀವು ಬರೀ ಐವತ್ತು ಅರವತ್ತು ನೂರು ರೂಪಾಯಿಯಲ್ಲಿ ನೀವು ಪೆಟ್ರೋಲ್ ತುಂಬಿಸ್ತಾ ಇದ್ದರೆ ಪೆಟ್ರೋಲ್ ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ. ನಿಮ್ಗೆ ಪಿಕಪ್ ಬೇರೆ ಕೊಡಲ್ಲ, ನಿಮಗೆ ಪೆಟ್ರೋಲ್ಸಿಂದ ಹಣ ಸೇವ್ ಆಗೋದಿಲ್ಲ, ದುಡ್ಡು ಉಳಿಸೋದಕ್ಕೆ ಆಗೋದಿಲ್ಲ. ಆಮೇಲೆ ಮೂರನೇದು, ಯಾವಾಗಲೂ ಒಂದೇ ವೇಗವನ್ನು ಕಾಯ್ಕೊಳ್ಳೋದು. ಉದಾಹರಣೆಗೆ ನಿಧಾನಕ್ಕೆ ಹೋಗೋದು, ಇಲ್ಲ ಫಾಸ್ಟಾಗಿ ಹೋಗೋದು, ಒಂದು ಐವತ್ತು ಅರವತ್ತು ಕಿಲೋಮೀಟ್ರಲ್ಲಿ ಹೋಗ್ತಾ ಇರೋದು, ಒಂದೇ ಸರಿ ಬ್ರೇಕ್ ಹಾಕೋದು, ಪದೇ ಪದೇ ಬ್ರೇಕ್ ಹಾಕೋದು. ಅಂದರೆ ಒಟ್ಟಿನಲ್ಲಿ ಒಂದೇ ವೇಗ ಕಾನ್ಸ್ಟೆಂಟಾಗಿ ಸ್ಟಡಿಯಾಗಿ ಇರೋದಿಲ್ಲ ನಿಮ್ಮ ವೇಗ ಅಂತಂದರೆ ಖಂಡಿತವಾಗ್ಲೂ ಪೆಟ್ರೋಲು ಖಾಲಿ ಆಗುತ್ತೆ. ಒಂದೇ ವೇಗದಲ್ಲಿ ಗಾಡಿಯನ್ನು ಓಡಿಸೋದು ಹೇಗೆ, ಅದಕ್ಕೆ ಇನ್ನೊಂದು ವಿಡಿಯೋನ ನಾನು ಟೂ ವೀಲರ್ ಕಲಿಕೆ ಶುಕ್ರವಾರದಲ್ಲಿ ಮಾಡ್ತೀನಿ. ಈವಾಗ ಏನಂದರೆ ಒಂದೇ ನಿಮ್ಗೆ usually Access one twenty five ಇರುತ್ತೆ, ಗ್ರೀನ್ ತೋರಿಸುತ್ತೆ, ಫಾರ್ಟಿ ಕಿಲೋಮೀಟರ್ಸ್ಗೆ ಗ್ರೀನ್ ತೋರಿಸುತ್ತೆ. ಅದರಲ್ಲಿ ನೀವು ಏನು ಪೆಟ್ರೋಲ್ನ ಸೇವ್ ಮಾಡ್ಬೋದು ಅಂತ ತೋರಿಸುತ್ತೆ. ಹಾಗೆಯೇ ಥರ್ಟಿ ಟು ಫಿಫ್ಟಿ ಒಳಗಡೆ ನೀವು ಒಂದೇ ರೀತಿ ಒಂದೇ ಲೆವೆಲಲ್ಲಿ ನೀವು ಗಾಡಿಯನ್ನು ಓಡಿಸಿದ್ರೆ ನಿಧಾನಕ್ಕೂ ಮಾಡೋಕ್ಕೆ ಅವಶ್ಯಕತೆ ಇಲ್ಲ, ತುಂಬ ಜೋರಾಗಿ ಓಡಿಸ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಮೀಡಿಯಮ್ ರೇಂಜಲ್ಲಿ ನೀವು ಟೂ ವೀಲರ್ನ ಓಡಿಸಿದ್ದೆ ಹೋದಾದರೆ ನಿಮ್ಮ ಪೆಟ್ರೋಲು ಸೇವ್ ಆಗುತ್ತೆ.
ಯಾಕೆಂದರೆ ಪದೇ ಪದೇ ಬ್ರೇಕ್ ಹಾಕುವ ಅವಶ್ಯಕತೆ ಇಲ್ಲ. ಬ್ರೇಕ್ ಹಾಕಿದ್ರೂ ಜಾಸ್ತಿ ಪಂಪ್ ಆಗಲ್ಲ ಪೆಟ್ರೋಲು. ಸೊ ಅದರಿಂದಾಗಿ ನಿಮಗೆ ಪೆಟ್ರೋಲು ಸೇವ್ ಆಗುತ್ತೆ. ಆಮೇಲೆ ನಾಲ್ಕನೇದು ಏನಂತಂದರೆ, ಸಿಗ್ನಲಲ್ಲಿ ಯಾವುದೇ ಕಾರಣಕ್ಕೂ ಒಂದೆರಡು ಮೂರು ನಿಮಿಷ, ಒಂದು ನಿಮಿಷ ಅಷ್ಟೊಂದು ಗ್ಯಾಪ್ ಇದ್ದಾಗ ನೀವು ಆನ್ ಮಾಡಿ ನಿಂತ್ಕೊಂಬೇಡಿ, ಸಿಗ್ನಲ್ನಲ್ಲಿ ಆಫ್ ಮಾಡ್ಕೊಳ್ಳಿ. ನಾನು ಫಸ್ಟ್ ಕಂಡೀಷನ್ ಹೇಳಿದ್ನಲ್ಲ, ಕಂಡೀಷನಲ್ಲಿ ಇಟ್ಕೊಬೇಕು ಗಾಡಿನ ಅಂತ. ಹಾಗಿದ್ದಾಗ ನಿಮಗೆ ಅಯ್ಯೋ ಸ್ಟಾರ್ಟ್ ಆಗಲ್ಲ, ಅಯ್ಯೋ ಸ್ಟಾರ್ಟ್ ಆಗೋದಾದ್ರೆ ಏನು ಮಾಡೋದು, ಈ ಥರ ಆತಂಕ ಪಟ್ಕೋಬೇಕಾಗಿಲ್ಲ. ಓನ್ಲಿ ಥಿಂಗ್, ನೀವು ಆ ಸಿಗ್ನಲ್ ಮುಗಿಯೋ ತನಕ ಆರಾಮಾಗಿ ಕೈ ಎರಡು ಬಿಟ್ಕೊಂಡು ರಿಲ್ಯಾಕ್ಸ್ ಆಗಿ ನಿಂತ್ಕೋಬೋದು ಮತ್ತು ನಿಮ್ಮ ಪೆಟ್ರೋಲು ಸೇವ್ ಆಗುತ್ತೆ. ಆದ್ದರಿಂದ ಗಾಡಿನಲ್ಲಿ ಕಂಡೀಷನ್ ಇಟ್ಕೊಂಡು ಯಾವಾಗಂದ್ರೆ ಆವಾಗ ಸ್ಟಾರ್ಟ್ ಆಗೋ ಥರ ಇದ್ದರೆ ನೀವು ಸಿಗ್ನಲಲ್ಲಿ ಗಾಡಿಯನ್ನು ಆಫ್ ಮಾಡ್ಕೊಳ್ಳಿ. ಇದು ನಾಲ್ಕನೇದು. ಈ ನಾಲ್ಕು ರೀತಿಯಲ್ಲಿ ನೀವು ಗಾಡಿಯನ್ನು ಓಡಿಸಿದ್ರೆ, ಸರಿಯಾಗಿ ಇಟ್ಕೊಂಡು ಓಡಿಸಿದ್ರೆ ಪೆಟ್ರೋಲು ಸೇವ್ ಆಗುತ್ತೆ. ಇದಲ್ಲದೆ ಇನ್ನು ಎರಡು ಹೇಳ್ತಾರೆ, ಇದರಿಂದ ಎರಡು ಬೆನಿಫಿಟ್ಟು ಇದೆ, ಎರಡು ಲಾಸು ಇದೆ. ಅದೇನಂತಂದರೆ, ನೀವು ಡೌನಲ್ಲಿ ಗಾಡಿ ಓಡಿಸುವಾಗ, ಡೌನ್ ಹೋಗುವಾಗ ಗಾಡಿ ಆಫ್ ಮಾಡಿಕೊಂಡ್ರೆ ನೀವು ಪೆಟ್ರೋಲ್ ಉಳಿಯುತ್ತೆ ಅಂತ ಹೇಳ್ತಾರೆ. ಬಟ್ ಇದರಿಂದ ಏನಾಗುತ್ತೆ, ಕೆಲವೊಂದು ಸರಿ ಗಾಡಿ ಕಂಡೀಷನಲ್ಲಿಲ್ಲ ಅಥವಾ ಪೆಟ್ರೋಲ್ ಕಡಿಮೆ ಇತ್ತು ಅಥವಾ ಪೆಟ್ರೋಲ್ ಜಾಸ್ತಿ ಇತ್ತು ಅಂತಂದಾಗ ಗಾಡಿ ರಿಚ್ ಆಗುತ್ತೆ, ಆವಾಗ ಸ್ಟಾರ್ಟಿಂಗ್ ಟ್ರಬಲ್ ಕೊಡೋದಕ್ಕೆ ಶುರು ಮಾಡುತ್ತೆ. ಇದು ಒಂದನೇದು. ಅಂಟಿಲ್ ಅನ್ಲೆಸ್ ನಿಮ್ಮ ಹತ್ರ ತುಂಬ ಶಾರ್ಟೇಜ್ ಇದೆ, ಪೆಟ್ರೋಲು ಇನ್ನೇನು ಖಾಲಿನೇ ಆಗೋ ಹಾಗಿದೆ ಅನ್ನೋ ಟೈಮಲ್ಲಿ ನೀವು ಡೌನಲ್ಲಿ ಗಾಡಿ ಹೋಗುವಾಗ ಆಫ್ ಮಾಡ್ಕೋಬೋದು. ಆಮೇಲೆ ಡೌನಲ್ಲಿ ಫುಲ್ ಡೌನ್ ಹೋದ್ಮೇಲೆ ಅದು ಗಾಡಿ ನಿಂತ್ಕೊಳ್ತಲ್ಲ, ಅವಾಗ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು. ಅವಾಗ ನಿಮ್ಗೆ ಅಲ್ಲಿವರೆಗೆ ಉಳಿಸಿದ ಪೆಟ್ರೋಲ್ ಸೇವ್ ಆಗುತ್ತು. ಮುಂದೆ ನಿಮ್ಮ ಪೆಟ್ರೋಲ್ ಟ್ಯಾಂಕ್ ಏನು ಪೆಟ್ರೋಲ್ ಬಂಕ್ ಸಿಗೋ ತನಕ ನೀವು ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು. ಅಂಥ ಟೈಮಲ್ಲಿ ಮಾತ್ರ ಈ ಒಂದು ಮಾಹಿತಿಯನ್ನು ಉಪಯೋಗಿಸ್ಕೊಳ್ಳಿ ಪೆಟ್ರೋಲ್ ಸೇವ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಎರಡನೇದು ಅಂತಂದರೆ ಟಾಪ್ ಗೇರಲ್ಲಿ ಓಡಿಸೋದು. ಇದು ತುಂಬ ಜನ ಹುಡುಗರು ಹುಡುಗಿಯರು ಇವಾಗ ಮಾಡ್ತಾರೆ. ತುಂಬ ಟಾಪ್ ಗೇರಲ್ಲಿ ಫಾಸ್ಟಾಗಿ ಗಾಡಿ ಓಡಿಸಿದ್ರೆ ಪೆಟ್ರೋಲ್ ಉಳಿಯುತ್ತೆ, this is the thing. ಆದರೆ ತುಂಬ ಸರಿ ಏನಾಗುತ್ತೆ, ಒಂದನೇದಾಗಿ ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಜಾಸ್ತಿ, ಎರಡನೇದಾಗಿ ಹಂಪು ಮತ್ತು ಡಿವೈಡರು ಇದರಲ್ಲಿ ಎಂಥ ಟೈಮಲ್ಲಿ ಕಂಟ್ರೋಲ್ ಸಿಗೋದಿಲ್ಲ. ಅದರಲ್ಲೂ ನೀವು ನೈಟ್ ಹೊತ್ತಲ್ಲಿ, ಬೆಳಗಿನ ಜಾವದಲ್ಲಿ ಇದೆಲ್ಲ ಇದೇನು ಗೊತ್ತಾ, ಗಾಡಿ ಓಡಿಸೋದು ಒಂದು ಹ್ಯಾಬಿಟ್. ಅದು ಇವತ್ತು ಒಂದೇ ಸರಿ ಇರುತ್ತೆ, ನಾಳೆ ಇನ್ನೊಂದು ಸರಿ ಇರುತ್ತೆ ಅಂತ ಆಗಲ್ಲ, ಅದು ಸಡನ್ನಾಗಿ ಬಂದ್ಬಿಡುತ್ತೆ. ನೀವು ಡೇ ಟೈಮಲ್ಲಿ ಆರಾಮಾಗಿ ಟಾಪ್ ಗೇರಲ್ಲಿ ಹೋಗೋದು ರೂಢಿ ಆಗ್ಬಿಟ್ರೆ, ರಾತ್ರಿ ಯಾವುದೋ ಪಾರ್ಟಿಗಳನ್ನ ಮುಗಿಸ್ಕೊಂಡು ಬರ್ತೀರಾ ಅಥವಾ ಬೆಳಗಿನ ಜಾವದಲ್ಲಿ ಏನೋ ಬರ್ತೀರಾ ಅನ್ನುವಾಗ ಗಾಡಿ ನಿಮ್ಮ ಕಂಟ್ರೋಲ್ ಇರಲ್ಲ, ಯಾಕಂದರೆ ಅದು ರೂಢಿ ಆಗ್ಬಿಟ್ಟಿರುತ್ತಲ್ಲ. ಹಾಗಾಗಿ ನೀವು ಇಂತಹ ಅಭ್ಯಾಸಗಳನ್ನು ಮಾಡುವಾಗ, ಇಂತಹ ಪ್ರಯೋಗಗಳನ್ನು ಮಾಡುವಾಗ ಕಾನ್ಷಿಯಸ್ ಆಗಿ ಮಾಡೋಂಗಿದ್ರೆ ಮಾತ್ರ ಮಾಡಿ, ಇಲ್ಲ ಅಂದರೆ ಟಾಪ್ ಗೇರಲ್ಲಿ ಹೋಗಿ ಪೆಟ್ರೋಲ್ ಉಳಿಸೋದಕ್ಕೆ ಹೋಗಬೇಡಿ. ಆದ್ದರಿಂದ ಈ ನಾಲ್ಕೇ ಫಸ್ಟ್ ಹೇಳಿದ್ನಲ್ಲ, ಆ ನಾಲ್ಕು ಜೆನ್ಯೂನ್ ಆಗಿ ನೀವು ಪೆಟ್ರೋಲಿಗೋಸ್ಕರ ಇಡುವ ಹಣವನ್ನು ಸ್ವಲ್ಪ ಮಟ್ಟಿಗೆ ಉಳಿಸಿಕೊಳ್ಳುವ ಉಪಾಯಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಬೇರೆಯವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.